ಕಾರ್ಮಿಕರೇ, ಇನ್ಕಿಲಾಬ್, ಇನ್ಕಿಲಾಬ್.
ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಕಾರ್ಮಿಕ ವಿರೋಧಿ ಸರ್ಕಾರಕ್ಕೆ, ಏಳನೇ ವೇತನ ತಡೆ ಹಿಡಿದಿರುವಂತಹ ಕಾರ್ಮಿಕ ವಿರೋಧಿ ಕಾರ್ಖಾನೆ ಮಾಲೀಕರಿಗೆ.
ಎಂಟನೇ ವೇತನ ಪರಿಷ್ಕರಣೆ, ಎಂಟನೇ ವೇತನ ಪರಿಷ್ಕರಣೆ, ಏಳನೇ ಒಪ್ಪ ಒಪ್ಪಂದ ತಡೆಯಾಜ್ಞೆ ತಂದಿರುವ ಕಾರ್ಖಾನೆ ಮಾಲೀಕರಿಗೆ ಏಳನೇ ವೇತನ ಒಪ್ಪಂದ.
ನನ್ನ ನಮಸ್ಕಾರಗಳು. ನಾವು ಕರ್ನಾಟಕ ಶುಗರ್ ವರ್ಕರ್ಸ್ ಫೆಡರೇಷನ್ ಇಂದ ಈ ಒಂದು ಪ್ರತಿಭಟನೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ನಮ್ಮ ರಾಜ್ಯದಲ್ಲಿ ಸುಮಾರು ಎಪ್ಪತ್ತೊಂಬತ್ತು ಕಾರ್ಖಾನೆಗಳಲ್ಲಿ ಎಂಬತ್ತು ಸಾವಿರ ಕಾರ್ಮಿಕರು ಕೆಲಸ ಮಾಡ್ತಾ ಇದ್ದೀವಿ. ನಮ್ಗೆ ತೊಂಬತ್ತರಿಂದ ಪ್ರತಿ ನಾಲ್ಕು ವರ್ಷಕ್ಕೆ ವೇತನ ಪರಿಷ್ಕರಣೆ ಆಗ್ತಾ ಇತ್ತು. ಅದು ಆರನೇ ವೇತನ ಮಂಡಳಿಯವ್ರಿಗೆ ಬಂದಿತ್ತು. ಏಳನೇ ವೇತನ ಮಂಡಳಿಗೆ ನಮ್ಮ ಆಡಳಿತ ಮಂಡಳಿಯವರು ಕೆಲವರು ಹತ್ತು ಜನ ಹೋಗಿ ಕಾರ್ಖಾನೆ ವತಿಯಿಂದ ಅವರು ಹೈಕೋರ್ಟ್ ಇಂದ ಒಂದು ತಡೆಯಾಜ್ಞೆ ತಂದಿದ್ದಾರೆ. ಹಾಗಾಗಿ ನಾವು ಸಾವಿರದ ಒಂಬೈನೂರ ಸಾರಿ ಎರಡ್ ಸಾವಿರದ ಹದಿನೆಂಟರಿಂದ ಇಲ್ಲಿವರೆಗೆ ಏಳು ವರ್ಷ ಸತತವಾಗಿ ಏಳು ವರ್ಷಗಳಿಂದ ನಮ್ಮ ಕಾರ್ಮಿಕರ ವೇತನ ಪರಿಷ್ಕರಣೆ ಇಲ್ಲದೆ ಬಹಳ ತೊಂದರೆ ಅನುಭವಿಸ್ತಿದ್ದಾರೆ. ಈ ಬಗ್ಗೆ ಅದಕ್ಕೊಂದು ವೇಜ್ ಬೋರ್ಡ್ ಅಂತ ಮಾಡಿದ್ದಾರೆ. ತ್ರಿಪಕ್ಷೀಯ ವೇತನ ಸಮಿತಿ ಅಂತ ಸರ್ಕಾರನೇ ನೇಮಕ ಮಾಡಿದೆ. ಆ ಸಮಿತಿಗೆ ಮಾನ್ಯ ಕಾರ್ಮಿಕ ಸಚಿವರು ಅಧ್ಯಕ್ಷರು, ಮಾನ್ಯ ಸಕ್ಕರೆ ಸಚಿವರು ಉಪಾಧ್ಯಕ್ಷರು, ಅದಕ್ಕೆ ಸಕ್ಕರೆ ನಿರ್ದೇಶಕರು, ಲೇಬರ್ ಕಮಿಷನರ್, ಲೇಬರ್ ಸೆಕ್ರೆಟರಿ ಅವರು ಅದಕ್ಕೆ ಮೆಂಬರ್ ಇದ್ದಾರೆ. ನಾವು ಕಾರ್ಖಾನೆ ವತಿಯಿಂದ ಮ್ಯಾನೇಜ್ಮೆಂಟ್ ಅವ್ರು ಸಿಸ್ಮಾ ಮತ್ತೆ ಫೆಡರೇಷನ್ ಅವರು ಇದ್ದಾರೆ. ನಾವು ಆಡ ನಾವು ಕಾರ್ಮಿಕರ ವತಿಯಿಂದ ನಾವು ಫೆಡರೇಷನ್ ಮಾಡ್ಕೊಂಡು ಬಂದಿದ್ವಿ. ಈಗ ಅವರು ಅದನ್ನ ಯಾಕೆ ಸ್ಟೇ ಮಾಡಿ ಇಟ್ಟಿದ್ದಾರೆ ಅಂದ್ರೆ, ಈ ಹದಿನೆಂಟರಿಂದ ಇಪ್ಪತ್ತೆರಡವರೆಗೆ ಏಳನೇ ವೇತನ ಪರಿಷ್ಕರಣೆ ಒಪ್ಪಂದ ಮುಗ್ದೋಯ್ತು. ಈ ಇಪ್ಪತ್ತೆರಡರಿಂದ ಇಪ್ಪತ್ತಾರವರೆಗೆ ಎಂಟನೇದು ಆಗ್ಬೇಕಾಗಿತ್ತು. ಅವ್ರೀಗ ಕೋರ್ಟ್ ಕಡೆ ತೋರ್ಸ್ಕೊಂಡು ಕೋರ್ಟ್ ಎಲ್ಲಿದೆ ಕೋರ್ಟ್ ಎಲ್ಲಿದೆ ನಾವೇನು ಮಾಡಕ್ಕಾಗಲ್ಲ ಅಂತ ಹೇಳೋ ಒಂದು ದೃಷ್ಟಿಯಿಂದ ಅವ್ರು ಅದನ್ನ ಒಪ್ಪ ಒಂದು ತಡೆಯಾಜ್ಞೆ ಇವತ್ತಿನವರೆಗೂ ತೆರವುಗೊಳಿಸಿಲ್ಲ. ನಾವು ನಮ್ಮ ಸರ್ಕಾರ ಸರ್ಕಾರನ ಪಾರ್ಟಿ ಮಾಡಿ ಹೋಗಿರೋದು, ನಮ್ಮ ಪಾರ್ಟಿ ಮಾಡಿ ಅಲ್ಲ. ಅವರು ಸರ್ಕಾರದ ಮೂಲಕ ಹೋದ್ವಿ, ಅಡ್ವೊಕೇಟ್ ಜನರಲ್ಗೆ ಹೇಳಿದ್ವಿ, ಎಲ್ಲಾರ್ಗು ಮಾಡಿದ್ವಿ, ಸಚಿವರಿಗೆ ಹೇಳಿದ್ವಿ. ಅವ್ರು ಯಾರನ್ನು ಆ ತಡೆಯಾಜ್ಞೆನ ಮೂರು ವರ್ಷದಿಂದ ಅದನ್ನ ತೆರವುಗೊಳಿಸ್ಲಿಕ್ಕೆ ಯಾರಿಗೂ ಇಷ್ಟನೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಮುಂದಕ್ಕೆ ಕಾರ್ಮಿಕರಿಗೆ ಏನು ಸಿಗದೆ ಇರ್ಲಿ ಅನ್ನೋ ಒಂದೇ ಕಾರಣ. ಈ ಉದಾಸೀನ ಧೋರಣೆನ ನಾವು ಪ್ರತಿಭಟನೆ ಮಾಡಿ ಅದೇ ಇವತ್ತು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಮತ್ತೆ ಮುಂದೆ ನಮ್ಮ ರಾಜ್ಯದಲ್ಲಿ ಕಾರ್ಖಾನೆಗಳು ಎಲ್ಲ ಜಾಸ್ತಿ ಹೆಚ್ಚಿಗೆ ಇರೋದು ಉತ್ತರ ಕರ್ನಾಟಕದಲ್ಲಿ. ಇಲ್ಲಿ ನಮ್ಮಲ್ಲಿ ಎಂಟು ಎಂಟು ಒಂಬತ್ತು ಕಾರ್ಖಾನೆ ಹಾಕಿದಲ್ಲ, ಅದರಲ್ಲೂ ಬೆಳಗಾಂ ಮತ್ತು ಬಾಗಲಕೋಟೆ ಎರಡು ಜಿಲ್ಲೆನಲ್ಲಿ ಐವತ್ತು ಕಾರ್ಖಾನೆಗಳಿವೆ. ಆ ಐವತ್ತು ಕಾರ್ಖಾನೆಗಳಲ್ಲಿ ನಾವು ಅದಕ್ಕೆ ಎಲ್ಲ ಅಕ್ಟೋಬರ್ ಅಲ್ಲಿ ಶುರು ಆಗ್ತದೆ. ನಾವು ಎರಡನೇ ಹಂತವಾಗಿ ಈಗ ಅವರು ನಮ್ಮ ಪ್ರತಿಭಟನೆನ ಅವರು ಸೀರಿಯಸ್ ಆಗಿ ತಗೊಂಡು ತೆರು ತೆರವುಗೊಳಿಸಿ ನಮ್ಮ ಕಾರ್ಮಿಕರಿಗೆ ಸರಿಯಾದ ಸ ನಮ್ಮ ವೇತನ ಪರಿಷ್ಕರಣೆ ಮಾಡ್ಲಿಲ್ಲ ಅಂದ್ರೆ ನಾವು ಅಕ್ಟೋಬರ್ ನವೆಂಬರ್ ತಿಂಗಳಿಂದ ಎಲ್ಲ ಕಾರ್ಖಾನೆ ನಮ್ಮ ರೈತ ಬಾಂಧವ್ರನ್ನ, ನಾವೆಲ್ಲ ರೈತರ ಮಕ್ಳಿದೀವಿ, ನಾವೇ ಕಬ್ಬು ಬೆಳಿತೀವಿ, ನಾವು ಎಪ್ಪತ್ತೈದು ಭಾಗ ನಾವು ರೈತರ ಮಕ್ಳೇ ಕೆಲಸ ಮಾಡ್ತೀವಿ. ನಮ್ಮ ರೈತರನ್ನು ವಿಶ್ವಾಸಕ್ಕೆ ತಗೊಂಡು ಅವ್ರಿಗೆ ಯಾವ್ದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ನಾವೆಲ್ಲ ಕಾರ್ಖಾನೆ ಬಂದ್ ಮಾಡಿ ಈಗ ಒಂದ್ ಸರಿಯಾದ ಬುದ್ಧಿ ಕಲ್ಸ್ಬೇಕು ಆಡಳಿತ ಮಂಡಳಿಗೆ ಅಂತ ಒಂದ್ ತೀರ್ಮಾನ ತಗೊಂಡಿದ್ದೀವಿ. ಇದ್ರ ಮೂಲಕ ತಾವೆಲ್ಲ ನಮ್ಮ ಪ್ರತಿಭಟನೆ ತಾವು ಎಲ್ಲ ಕಡೆ ಪ್ರಚಾರ ಮಾಡಿ ನಮ್ಗೆ ಸಹಾಯ ಮಾಡ್ಕೊಡ್ಬೇಕಂತ ಹೇಳಿ ಈ ಮೂಲಕ ತಮ್ಮೆಲ್ರಿಗೂ ನಾವು ನನ್ನ ಹೆಸರು ಬಿ ನಾಗರಾಜು ಅಂತ, ಈ ಕರ್ನಾಟಕ ಶುಗರ್ ವರ್ಕರ್ಸ್ ಫೆಡರೇಷನ್ ಅಧ್ಯಕ್ಷನಾಗಿ ಕೆಲಸ ಮಾಡ್ತೀನಿ. ಕೃಷ್ಣೇಗೌಡರು ಅಂತ ಇವ್ರನ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಮಾಡಿದ್ದೀವಿ. ಇವ್ರ ಕಾರ್ಯದರ್ಶಿ, ಇವರು ಕಾರ್ಯಾಧ್ಯಕ್ಷರು ಅಂತ ಪ್ರಕಾಶ್ ದೇವಣಿಗೆ ಅಂತ, ಇವರು ಸೋಮೇಶ್ವರ ಶುಗರ್ ಫ್ಯಾಕ್ಟರಿಯಿಂದ ಬಂದಿದ್ದಾರೆ, ಇವ್ರು ಕೊಪ್ಪದಿಂದ ಬಂದಿದ್ದಾರೆ. ಇವ್ರ ಅಧ್ಯಕ್ಷರು ನಮ್ಮ ಸಮೀರ್ವಾಡಿ ಶುಗರ್ ಎಲ್ಲಾ ಭಾಗದ ಇವರು ದೊಡ್ಡಿ ಫ್ಯಾಕ್ಟರಿಯಿಂದ ಬಂದಿದ್ದಾರೆ, ಮತ್ತೆ ಅಲ್ಲಿ ಹೇಮಾವತಿಯಿಂದ ಬಂದಿದ್ದಾರೆ. ಸುಮಾರು ಇಪ್ಪತ್ತೈದು ಮೂವತ್ತು ಫ್ಯಾಕ್ಟರಿಯಿಂದ ನಮ್ಮ ಯೂನಿಯನ್ ಲೀಡರ್ಗಳು ಮಾತ್ರ ಕರೆದಿದ್ದೀವಿ. ಹಂಗಾಗಿ ದಯಮಾಡಿ ತಾವೆಲ್ಲ ಸಹಾಯ ಮಾಡ್ಬೇಕು. ಈ ಮೂಲಕ ನಮ್ಮ ಕಾರ್ಮಿಕರಿಗೆ ಬೆಂಬಲ ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯಿಂದ.